दिनांक 3 मार्च को थाना नंदग्राम पुलिस को सूचना प्राप्त हुई थी कि थाना नंदग्राम क्षेत्र में रहने वाले एक व्यक्ति जिनका की नाम कपिल चौधरी है, उन्होंने खुद कर गोली मारकर आत्महत्या कर ली है।
ಅದು ಉತ್ತರ ಪ್ರದೇಶದ ಗಾಜಿಯಾಬಾದ್ನ ನಂದಿ ಅನ್ನೋ ಒಂದು ಗ್ರಾಮ. ಆ ಗ್ರಾಮದ ಮಹಿಳೆಯೊಬ್ಬಳು ಪೊಲೀಸರಿಗೆ ಫೋನ್ ಮಾಡಿ ಜೋರಾಗಿ ಅಳ್ತಾ, ಬೇಗ ಬನ್ನಿ, ನನ್ನ ಗಂಡ ಗನ್ನಿಂದ ಶೂಟ್ ಮಾಡಿಕೊಂಡು ಪ್ರಾಣಹರಣ ಮಾಡ್ಕೊಂಡಿದ್ದಾನೆ, ನನಗೆ ಭಯವಾಗ್ತಿದೆ ಅಂತ ಗೋಳಾಡ್ತಿದ್ಲು. ಆಗ ಟೈಮ್ 11:40. ಆಕೆಯ ಮಾತುಗಳನ್ನ ಕೇಳಿದ ಪೊಲೀಸರು ನಂದಿ ಗ್ರಾಮಕ್ಕೆ ಧಾವಿಸಿದ್ರು. ಆಗ ಫೋನ್ ಮಾಡಿದ್ದ ಮಹಿಳೆ ಜೋರಾಗಿ ಅಳ್ತಾ ಆಚೆ ಕೂತಿದ್ಲು. ಪೊಲೀಸರು ಮನೆ ಒಳಗೆ ಹೋಗ್ತಿದ್ದಂತೆ ಆ ಮಹಿಳೆ ಸಾಲ ಜಾಸ್ತಿಯಾಗಿತ್ತು, ಹೀಗಾಗಿ ಕುಡಿದ ಮತ್ತಲ್ಲಿ ನನ್ನ ಗಂಡ ಗನ್ನಿಂದ ತಲೆಗೆ ಶೂಟ್ ಮಾಡಿಕೊಂಡು ಸತ್ತು ಹೋದ ಅಂತ ಗೋಳಾಡ್ತಿದ್ಲು. ಗನ್ ಕೂಡ ಮೃತದೇಹದ ಎಡಭಾಗದಲ್ಲೇ ಬಿದ್ದಿತ್ತು. ಸುತ್ತಮುತ್ತಲಿನ ಜನ ಕೂಡ ಅಲ್ಲಿ ಸೇರಿದ್ರು. ಪೊಲೀಸರು ಪೋಸ್ಟ್ ಮಾರ್ಟಮ್ ಮಾಡಿ ಮೃತದೇಹವನ್ನ ಕುಟುಂಬಸ್ಥರಿಗೆ ಹಸ್ತಾಂತರಿಸಿದ್ರು. ಆದ್ರೆ ಇದು ಆತ್ಮಹತ್ಯೆಯಲ್ಲ, ಬದಲಾಗಿ ಕ್ರೈಮ್ ನಡೆದಿರಬಹುದು ಅಂತ ಪೊಲೀಸರು ಮೊದಲಿಗೆ ಅನುಮಾನಗೊಂಡಿದ್ರು. ಸತ್ತ ವ್ಯಕ್ತಿಯ ಹೆಸರು ಕಪಿಲ್ ಚೌಧರಿ. ಆತನ ತಲೆಯ ಎಡಭಾಗಕ್ಕೆ ಶೂಟ್ ಮಾಡ್ಕೊಂಡಿದ್ರಿಂದ ಗನ್ ಕೂಡ ಎಡಭಾಗದಲ್ಲೇ ಬೆಡ್ ಮೇಲೆ ಬಿದ್ದಿತ್ತು. ಆದ್ರೆ ಮಿಡ್ಲ್ ಕ್ಲಾಸ್ಗೆ ಸೇರಿದ್ದ ಕಪಿಲ್ಗೆ ಗನ್ ತಗೊಂಡು ಆತ್ಮಹತ್ಯೆ ಮಾಡಿಕೊಳ್ಳೋದು ಸಾಧ್ಯವಿಲ್ಲ. ಸಾಯೋ ಹಾಗಿದ್ರೆ ಬೇರೆ ರೀತಿ ಸಾಯ್ತಿದ್ದ. ಆದ್ರೂ ಬೇಗ ಸಾಯ್ಬೇಕು, ಒಂದೇ ಸಲಕ್ಕೆ ಪ್ರಾಣ ಹೋಗ್ಬೇಕು ಅನ್ಕೊಂಡ್ರು ಗನ್ನಿಂದ ಬಲಭಾಗಕ್ಕೆ ಶೂಟ್ ಮಾಡ್ಕೊಳ್ತಿದ್ದ. ಆದ್ರೆ ಎಡಭಾಗಕ್ಕೆ ಯಾಕೆ ಶೂಟ್ ಮಾಡ್ಕೊಂಡ ಅಂತ ಪೊಲೀಸರು ಅನುಮಾನಿಸಿದ್ರು. ಕಪಿಲ್ ಸತ್ತ ಎರಡನೇ ದಿನ ಅವನ ಹಾಗೂ ಅವನ ಹೆಂಡತಿಯ ಫೋನ್ಗಳನ್ನ ವಶಕ್ಕೆ ಪಡೆದಿದ್ರು. ಜೊತೆಗೆ ಕಪಿಲ್ ಹೆಂಡತಿಯ ಫಿಂಗರ್ ಪ್ರಿಂಟ್ ನ ಸಹ ಕಲೆಕ್ಟ್ ಮಾಡಿದ್ರು. ಅಲ್ಲದೆ ಕಪಿಲ್ ಶರೀರದಲ್ಲಿ ಮದ್ಯದ ಮತ್ತಿಗಿಂತ ಹೆಚ್ಚು ಮತ್ತು ಬರುವಂತೆ ಮಾಡಲಾಗಿತ್ತು. ಹೀಗಾಗಿ ಯಾರಾದ್ರೂ ಕೊಲೆ ಮಾಡಿರ್ಬೇಕು ಅನ್ನೋ ಅನುಮಾನದಲ್ಲಿ ಇಬ್ಬರ ಕಾಲ್ ಡೇಟಾವನ್ನ ತೆಗೆದಿದ್ರು. ಪೊಲೀಸರಿಗೆ ಫೋನ್ ಮಾಡೋದಕ್ಕೂ ಮೊದಲು ಶಿವಾನಿ ಮತ್ತೊಬ್ಬನಿಗೆ ಕಾಲ್ ಮಾಡಿದ್ಲು. ಅವನ ಹೆಸರೇ ಅಂಕುಶ್. ವಯಸ್ಸು 22 ವರ್ಷ. ಈ ಶಿವಾನಿಗೆ 25 ವರ್ಷ. ಇವರಿಬ್ಬರ ನಡುವೆ ಅಕ್ರಮ ಸಂಬಂಧ ಇದೆ ಅನ್ನೋದು ಇವರ ಕಾಲ್ ಹಾಗೂ ಮೆಸೇಜ್ ಡೀಟೇಲ್ಸ್ ಮೂಲಕ ಪೊಲೀಸರಿಗೆ ಗೊತ್ತಾಗಿತ್ತು. ಆಗ್ಲೇ ಪೊಲೀಸರು ಶಿವಾನಿಯನ್ನ ಸ್ಟೇಷನ್ಗೆ ಕರ್ಕೊಂಡು ಬಂದು ವಿಚಾರಣೆ ಮಾಡೋಕೆ ಶುರು ಮಾಡ್ತಿದ್ದಂತೆ ಕಪಿಲ್ ಹತ್ಯೆಯ ಹಿಂದಿನ ರೋಚಕ ಕತೆ ಇಂಚಿಂಚಾಗಿ ಹೊರಗೆ ಬಂದಿತ್ತು. ಕಪಿಲ್ ಮತ್ತು ಶಿವಾನಿಗೆ 6 ತಿಂಗಳ ಹಿಂದಷ್ಟೇ ಮದುವೆಯಾಗಿತ್ತು. ಶಿವಾನಿ ಅಂದಕ್ಕೆ ಬೆರಗಾಗಿ ವರದಕ್ಷಿಣೆ ಏನೂ ಬೇಡ ಅಂತ ಹೇಳಿ ಅವಳನ್ನ ಕಪಿಲ್ ಮದುವೆಯಾಗಿದ್ದ. ಮದುವೆಯಾದ ನಂತರ ನಂದಿಗ್ರಾಮದಲ್ಲಿದ್ದ ತನ್ನ ಮನೆಗೆ ಕರ್ಕೊಂಡು ಬಂದಿದ್ದ. ನಂದಿಗ್ರಾಮದ ಹತ್ತಿರದಲ್ಲೇ ಇದ್ದ ಒಂದು ಪ್ರೈವೇಟ್ ಕಂಪನಿಯಲ್ಲಿ ಕಪಿಲ್ ಕೆಲಸ ಮಾಡ್ತಿದ್ದ. ಇವನಿಗೆ ಕುಡಿಯೋ ಅಭ್ಯಾಸವಿತ್ತು. ಮದ್ಯ ಸ್ವಲ್ಪ ಜಾಸ್ತಿ ಆದ್ರಂತೂ ಹೆಂಡತಿ ಅಂದವನ್ನ ನೋಡಿ ಕಾಮೆಂಟ್ ಮಾಡೋಕೆ ಶುರು ಮಾಡ್ತಿದ್ದ. ಇಷ್ಟು ಚೆನ್ನಾಗಿರೋ ನಿನಗೆ ಮದುವೆಗೂ ಮೊದಲು ಯಾರ ಜೊತೆನೂ ಲವ್ ಆಗಿರ್ಲಿಲ್ವಾ, ನಿನಗೆ ಲವ್ವರ್ ಇರ್ಲಿಲ್ವಾ, ಮದುವೆಗೂ ಮೊದಲು ಯಾರ ಪಕ್ಕದಲ್ಲೂ ಮಲಗಿಲ್ವಾ ಅಂತ ಕೇಳ್ತಿದ್ದ. ಗಂಡ ಇಷ್ಟು ನೀಚವಾಗಿ ಮಾತನಾಡ್ತಿದ್ದಂತೆ ಶಿವಾನಿ ಸಹ ತಿರುಗಿ ಬಿದ್ದಿದ್ಲು. ಸ್ವಲ್ಪ ದಿನಗಳ ನಂತರ ತನ್ನ ತಂದೆ ತಾಯಿ ಹತ್ರ ವಿಷಯವನ್ನ ಹೇಳಿದಾಗ ದೊಡ್ಡವರೆಲ್ಲ ಸೇರಿ ಪಂಚಾಯಿತಿ ಕೂಡ ಮಾಡಿದ್ರು. ಆಗ ಕಪಿಲ್ ತಪ್ಪು ನಂದೆ, ಕುಡಿದ ಮತ್ತಲ್ಲಿ ಏನೇನೋ ಮಾತಾಡದೆ ಅಂತ ಹೆಂಡತಿ ಹತ್ರ ಕ್ಷಮೆ ಕೇಳಿದ್ದ.
ಇದಾದ ನಂತರ ಕಪಿಲ್ ಸ್ವಲ್ಪ ದಿನ ಚೆನ್ನಾಗೇ ಇದ್ರು. ಕುಡಿದಾಗ ಮಾತ್ರ ನಾಲಿಗೆ ಇವನ ಮಾತು ಕೇಳ್ತಿರ್ಲಿಲ್ಲ. ಹೀಗಾಗಿ ಅತಿಯಾಗಿ ಮಾತನಾಡ್ತಿದ್ದ. ಹೆಂಡತಿ ಎದುರುತ್ರ ಕೊಟ್ರೆ ಅವಳನ್ನ ಹಿಡಿದು ಕುಡಿದ ಮತ್ತಲ್ಲಿ ನಾಯಿಗೆ ಹೊಡೆದಂತೆ ಹೊಡೆದು ಬಿಡ್ತಿದ್ದ. ಇದರಿಂದ ಗಂಡನ ಮೇಲೆ ಶಿವಾನಿಗೆ ಪ್ರೀತಿ ಕಡಿಮೆಯಾಗಿತ್ತು. ಹೀಗೆ ಒಂದು ದಿನ ಶಿವಾನಿ ಮೇಲಿನ ಕೋಪಕ್ಕೆ ಕಪಿಲ್ ಅವಳ ಮೊಬೈಲ್ನ ಹೊಡೆದು ಹಾಕಿದ್ದ. ಇದೇ ಅವನ ಪ್ರಾಣ ಹೋಗೋದಕ್ಕೆ ಮುನ್ನುಡಿಯಾಗಿತ್ತು. ಯಾಕಂದ್ರೆ ಶಿವಾನಿ ಮೊಬೈಲ್ ಹೊಡೆದು ಹಾಕಿದ ಮಾರನೇ ದಿನ ರಿಪೇರಿಗೆ ಅಂತ ಗಂಡನೇ ಅವಳಿಗೆ ಹಣ ಕೊಟ್ಟಿದ್ದ. ಗಂಡ ಕೆಲಸಕ್ಕೆ ಹೋಗ್ತಿದ್ದಂತೆ ಫೋನ್ ರಿಪೇರಿ ಮಾಡಿಸೋಕೆ ಅಂತ ಶಿವಾನಿ ಮೊಬೈಲ್ ಅಂಗಡಿಗೆ ಹೋಗಿದ್ಲು. ಅಂಗಡಿಗೆ ಬಂದಿದ್ದ ಶಿವಾನಿಯ ಅಂದಕ್ಕೆ ಮೊಬೈಲ್ ಅಂಗಡಿ ಮಾಲೀಕ ಮನಸೋತಿದ್ದ. ಮೊಬೈಲ್ ರಿಪೇರಿ ಮಾಡುವಾಗ್ಲೆಲ್ಲ ಅವಳನ್ನೇ ನೋಡ್ತಿದ್ದ. ಇದನ್ನ ಶಿವಾನಿ ಕೂಡ ಗಮನಿಸಿದ್ಲು. ಅಲ್ಲಿಗಾಗ್ಲೇ ಶಿವಾನಿಗೆ ಗಂಡನ ಮೇಲೆ ಗಮನ ಕಡಿಮೆಯಾಗಿತ್ತು. ದಿನವೂ ಕುಡಿದು ಬಂದು ಹೊಡಿತಿದ್ರಿಂದ ಅವಳಿಗೆ ಮಾನಸಿಕವಾಗಿ ಹಾಗೂ ದೈಹಿಕವಾಗಿಯೂ ನೆಮ್ಮದಿ ಇಲ್ಲದಂತಾಗಿತ್ತು. ಮದುವೆಯಾಗಿದೆ ಅನ್ನೋದು ಬಿಟ್ರೆ ಶೃಂಗಾರದಲ್ಲೂ ಇವಳಿಗೆ ತೃಪ್ತಿ ಇರಲಿಲ್ಲ. ಮಕ್ಕಳು ಕೂಡ ಆಗಿರ್ಲಿಲ್ಲ. ಹೀಗಾಗಿ ಶಿವಾನಿ ಮೊಬೈಲ್ ರಿಪೇರಿ ನೆಪದಲ್ಲಿ ಆಗಾಗ ಮೊಬೈಲ್ ಅಂಗಡಿಗೆ ಹೋಗಿ ಬರ್ತಿದ್ಲು. ಫೋನ್ ರೆಡಿ ಮಾಡಿದ ನಂತರ ಮನೆಗೆ ತಗೊಂಡು ಬರ್ತೀನಿ ಅಂತ ಅಂಗಡಿ ಮಾಲೀಕ ಹೇಳಿದ್ದ. ಈ ಮೂಲಕ ಇಬ್ರು ಮತ್ತಷ್ಟು ಸನ್ನಿಹಿತವಾಗಿದ್ರು. ಹೀಗೆ ಶಿವಾನಿ ಮೊಬೈಲ್ ಹಾಳಾದ 6ನೇ ದಿನಕ್ಕೆ ಅಂಗಡಿ ಮಾಲೀಕ ಅಂಕುಶ್ ಶಿವಾನಿ ಮನೆಗೆ ಬಂದಿದ್ದ. ತನ್ನ ಗಂಡ ಕೆಲಸಕ್ಕೆ ಹೋಗ್ತಿದ್ದಂತೆ ಅಂಕುಶ್ ಮನೆಗೆ ಬಂದಿದ್ದ. ಅಲ್ಲಿಗಾಗ್ಲೇ ಕಣ್ಣೋಟದಲ್ಲೇ ಒಂದಾಗಿದ್ದ ಇವರ ಮನಗಳು ಅಂದು ತನುಗಳು ಒಂದಾಗುವ ಹಂತಕ್ಕೆ ಬಂದು ನಿಂತಿತ್ತು. ಆದ್ರೆ ಅದು ಸಾಧ್ಯವಾಗದೆ ಅಂದು ಇಬ್ರು ಭಯ ಭಯದಲ್ಲೇ ಸುಮ್ಮನಾಗಿದ್ರು. ಆದ್ರೆ ಇಬ್ಬರ ಮನಸ್ಸಲ್ಲಿ ಪ್ರೀತಿ ಮೊಳಕೆಯೊಡೆದಿದ್ದು ಅದನ್ನ ಇಬ್ರು ಪರಸ್ಪರ ಹಂಚಿಕೊಂಡಿದ್ರು. ಶಿವಾನಿ ಹಾಗೂ ಅಂಕುಶ್ ಪರಿಚಯವಾದ 2 ವಾರಕ್ಕೆ ಇವರಿಬ್ಬರ ದೇಹಗಳು ಕಂಟ್ರೋಲ್ ತಪ್ಪಿದ್ವು. ಶಿವಾನಿ ಗಂಡ ಕಪಿಲ್ ಅಂದು ಕೆಲಸಕ್ಕೆ ಹೋಗ್ತಿದ್ದಂತೆ ಅಂಕುಶ್ಗೆ ಫೋನ್ ಮಾಡಿದ್ದ ಶಿವಾನಿ ಮನೆಗೆ ಕರೆಸಿಕೊಂಡಿದ್ಲು. ಹೀಗೆ ಬಂದಿದ್ದ ಅಂಕುಶ್ ಅಂದು ಏನೋ ಒಂದು ನಡೆಯುತ್ತೆ ಅನ್ನೋ ಉದ್ದೇಶದಿಂದಲೇ ಮನೆಗೆ ಬಂದಿದ್ದ. ಹೀಗೆ ಬಂದವನಿಗೆ ಶಿವಾನಿ ಅಂದು ತನ್ನ ದೇಹವನ್ನ ಧಾರೆ ಎರೆದಿದ್ಲು. ಅಲ್ಲಿವರೆಗೂ ಗಂಡ ಕೊಡದಿದ್ದ ಸುಖವನ್ನ ಅಂಕುಶ್ನಿಂದ ನಿರೀಕ್ಷಿಸಿದ್ದ ಶಿವಾನಿಗೆ ಅಂಕುಶ್ ಅವಳ ನಿರೀಕ್ಷೆಯನ್ನು ಮೀರಿ ಸುಖ ಕೊಟ್ಟಿದ್ದ. ಹೀಗಾಗಿನೇ ಶಿವಾನಿ ಅಂಕುಶ್ನ ಮದುವೆಯಾಗಬೇಕು ಅಂತ ಅಂದೇ ನಿರ್ಧರಿಸಿಬಿಟ್ಟಿದ್ಲು. ಹೀಗೆ ಮೊದಲ ಸಲ ಇವರ ಮಿಲನ ಮಹೋತ್ಸವಕ್ಕೆ ಶಿವಾನಿ ಮನೆಯ ಬೆಡ್ರೂಮ್ ಸಾಕ್ಷಿಯಾಗಿತ್ತು. ಅವನಿಗೆ 22 ವರ್ಷ, ಇವಳಿಗೆ 25 ವರ್ಷ. ಇಬ್ಬರಿಗೂ ಕಾಮದ ಮದ ತುಂಬಿ ತುಳುಕೋ ವಯಸ್ಸು. ಹೀಗಾಗಿ ಅಂದು ಇಬ್ರು ಸಿಕ್ಕ ಅವಕಾಶವನ್ನ ಚೆನ್ನಾಗಿ ಬಳಸಿಕೊಂಡಿದ್ರು. ಅಂದು ಅಂಕುಶ್ ಹೊಡೆತಕ್ಕೆ ಸಿಲುಕಿ ನಲುಗಿದ್ದ ಶಿವಾನಿ ಇಂಥ ಸುಖ ದಿನ ಬೇಕು ಅಂತ ಕನವರಿಸೋಕೆ ಶುರು ಮಾಡಿದ್ಲು. ಮಧ್ಯಾಹ್ನವಾದ್ರೆ ಸಾಕು ಅಂಕುಶ್ ಊಟಕ್ಕೆ ಅಂತ ಶಿವಾನಿ ಮನೆಗೆ ಬರ್ತಿದ್ದ. ಹೀಗೆ ಬಂದವನು ಊಟ ಮುಗಿದ ತಕ್ಷಣ ಶಿವಾನಿ ಜೊತೆ ಬೆತ್ತಲಾಗಿ ಬಿಡ್ತಿದ್ದ. ಹೀಗೆ ಇವರಿಬ್ಬರ ನಡುವೆ ಅಕ್ರಮ ಸಂಬಂಧ ಅಡೆತಡೆ ಇಲ್ಲದೆ ಹಾಯಾಗಿ ಸಾಗಿತ್ತು. ಒಂದು ದಿನ ಶಿವಾನಿ ಮತ್ತು ಅಂಕುಶ್ ಬೆತ್ತಲಾಗಿ ರಸಗಳಿಗೆಯಲ್ಲಿ ತೇಲಾಡಿದ್ರು. ಬಳಿಕ ಮನೆಯಲ್ಲಿ ಟಿವಿ ನೋಡ್ಕೊಂಡು ಇಬ್ರು ಕೂತಿದ್ದಾಗ್ಲೇ ಕಪಿಲ್ ಮನೆಗೆ ಬಂದಿದ್ದ.
ಆಗ ಯಾರಿವನು ಅಂತ ಕೇಳ್ತಿದ್ದಂತೆ ಶಿವಾನಿ ಫೋನ್ ರಿಪೇರಿಗೆ ಕೊಟ್ಟಿದ್ದೆ, ರಿಪೇರಿ ಮಾಡಿ ಮನೆಗೆ ತಂದಿದ್ದ, ಅದಕ್ಕೆ ಟೀ ಕೊಟ್ಟು ಕೂರ್ಸಿದೀನಿ ಅಂತ ಹೇಳಿದ್ಲು. ಅಲ್ಲದೆ ಮೊಬೈಲ್ ರಿಪೇರಿ ಮಾಡಿದ್ರು ಹಣ ತಗೊಂಡಿಲ್ಲ, ತುಂಬಾ ಒಳ್ಳೆ ಹುಡುಗ, ಅದಕ್ಕೆ ಟೀ ಕೊಟ್ಟು ಕೂರಿಸಿದೀನಿ ಅಂತ ಅಂದಿದ್ಲು. ಆದ್ರೆ ಕಪಿಲ್ ಶಿವಾನಿ ಮಾತನ್ನ ನಂಬಿರ್ಲಿಲ್ಲ. ಕಾರಣ ಶಿವಾನಿ ಬ್ಯೂಟಿ. ಜೇನು ಹುಟ್ಟಿಗೆ ಕೈ ಹಾಕಿದವನು ಕೈ ನೆಕ್ಕದೆ ಇರೋದಿಲ್ಲ ಅನ್ನೋ ಹಾಗೆ ಶಿವಾನಿ ಸಹವಾಸ ಮಾಡಿದವರು ಅವಳ ಜೇನು ಹೀರದೆ ಸುಮ್ಮನೆ ಬಿಡೋದಿಲ್ಲ ಅನ್ನೋದು ಕಪಿಲ್ಗೆ ಚೆನ್ನಾಗಿ ಗೊತ್ತಿತ್ತು. ಹೀಗಾಗಿ ಕಪಿಲ್ಗೆ ಹೆಂಡತಿ ಮೇಲೆ ಅನುಮಾನ ಶುರುವಾಗಿತ್ತು. ಶಿವಾನಿ ಗಂಡ ಕಪಿಲ್ಗೆ ಹೆಂಡತಿ ಮೇಲೆ ಅನುಮಾನ ಜಾಸ್ತಿಯಾಗಿತ್ತು. ಜೊತೆಗೆ ಕುಡಿತವು ಹೆಚ್ಚಾಗಿತ್ತು. ಹೀಗೆ ಕುಡಿದಾಗ್ಲೆಲ್ಲ ಇದೇ ವಿಚಾರಕ್ಕೆ ಹೆಂಡತಿಯನ್ನ ನಿನಗೆ ಅಕ್ರಮ ಸಂಬಂಧ ಇದೆ ಅಂತ ಇನ್ನಿಲ್ಲದಂತೆ ಪೀಡಿಸ್ತಿದ್ದ. ಜೊತೆಗೆ ಹೆಂಡತಿ ಮೇಲೆ ಹೆಚ್ಚು ನಿಗಾ ವಹಿಸಿದ್ದ. ಇದರಿಂದ ಶಿವಾನಿ ತನ್ನ ಪ್ರಿಯಕರ ಅಂಕುಶ್ನ ಭೇಟಿ ಮಾಡೋಕೆ ಆಗದೆ ಹೆಚ್ಚು ಫೋನ್ನಲ್ಲೇ ಮಾತನಾಡ್ತಿದ್ಲು. ಬಳಿಕ ನಂಬರ್ನ ಡಿಲೀಟ್ ಮಾಡ್ಬಿಡ್ತಿದ್ಲು. ಇತ್ತ ದಿನೇ ದಿನೇ ಗಂಡನ ಅನುಮಾನ ಹೆಚ್ಚಾದಂತೆ ಕುಡಿತವೂ ಹೆಚ್ಚಾಗಿತ್ತು. ಇದರಿಂದ ಶಿವಾನಿ ಅಂಕುಶ್ ಜೊತೆಲೇ ಇರೋಕೆ ಇಷ್ಟಪಡ್ತಿದ್ಲು. ಆದ್ರೆ ಅನುಮಾನದ ಭೂತ ಹೊಕ್ಕಿದ್ದ ಗಂಡ ಮಾತ್ರ ಇನ್ನೊಂದು ಪ್ಲಾನ್ ಹಾಕಿದ್ದ. ಶಿವಾನಿಗೆ ಗೊತ್ತಾಗದಂತೆ ಬೆಡ್ರೂಮ್ ನಲ್ಲಿ ಸೀಕ್ರೆಟ್ ಕ್ಯಾಮೆರಾ ಒಂದನ್ನ ಇಟ್ಟಿದ್ದ. ಇದು ಕಪಿಲ್ ಹೆಂಡತಿ ಶಿವಾನಿಗೂ ಗೊತ್ತಿರ್ಲಿಲ್ಲ. ಹೀಗೆ ಒಂದು ದಿನ ಅಂಕುಶ್ನ ಮನೆಗೆ ಕರೆಸಿಕೊಂಡಿದ್ದ ಶಿವಾನಿ ಅವನಿಗೆ ತನ್ನ ಅಂಗಾಂಗವನ್ನ ಧಾರೆ ಎರೆದಿದ್ಲು. ಶೃಂಗಾರದ ಸಮಯದಲ್ಲಿ ಶಿವಾನಿಗೆ ಮೈ ಮೇಲೆ ಒಂದೆಳೆ ಬಟ್ಟೆ ಇದ್ರೂ ಕೆಟ್ಟ ಕೋಪ ಬರ್ತಿತ್ತು. ಅಂಕುಶ್ಗೂ ಸಹ ಬಟ್ಟೆಯನ್ನ ಪೂರ್ತಿಯಾಗಿ ತೆಗೆಯುವಂತೆ ಹೇಳಿ ಶೃಂಗಾರದಲ್ಲಿ ಮುಳುಗಿ ತೇಲಿದ್ಲು. ಅದೆಷ್ಟರ ಮಟ್ಟಿಗೆ ಅಂದ್ರೆ ಅಂಕುಶ್ ಕೊಡ್ತಿದ್ದ ಸುಖಕ್ಕೆ ಶಿವಾನಿ ಪ್ರಪಂಚವನ್ನೇ ಮರೆತು ಹೋಗ್ತಿದ್ಲು. ಹೀಗೆ ಬೆಡ್ರೂಮ್ ಅಲ್ಲಿ ಶಿವಾನಿ ಅಂಕುಶ್ ಜೊತೆ ಬೆತ್ತಲಾಗಿರೋದನ್ನ ಗಂಡ ಕಪಿಲ್ ಮೊಬೈಲ್ನಲ್ಲಿ ಲೈವ್ ನೋಡಿದ್ದ. ಆದ್ರೆ ಹೆಂಡತಿಯ ಹತ್ರ ಏನೊಂದು ಹೇಳದೆ ಸುಮ್ಮನಾಗಿದ್ದ. ಇನ್ನೊಂದು ದಿನ ಅಂಕುಶ್ ಮನೆಗೆ ಶಿವಾನಿ ಹೋಗಿ ಬರ್ತಿದ್ದಾಗ ಕಪಿಲ್ ಹೆಂಡತಿಯನ್ನ ಗಮನಿಸಿದ್ದ. ಮನೆಗೆ ಬರ್ತಿದ್ದಂತೆ ಕೇಳಿದ್ರೆ ನನ್ನ ಫ್ರೆಂಡ್ ಮನೆಗೆ ಹೋಗಿ ಬರ್ತಿದ್ದೆ ಅಂತ ಶಿವಾನಿ ಸುಳ್ಳು ಹೇಳಿದ್ಲು. ಆಗ್ಲೇ ಹೆಂಡತಿಯನ್ನ ಹಿಡಿದು ಬಾರಿಸಿದವನು ಅವಳ ಬೆತ್ತಲಾಟದ ವಿಡಿಯೋವನ್ನ ಇವಳ ಮುಂದಿಟ್ಟಿದ್ದ. ಇದನ್ನ ನೋಡಿದ ಶಿವಾನಿ ಬೆಚ್ಚಿ ಬಿದ್ದಿದ್ಲು. ಯಾಕಂದ್ರೆ ಗಂಡ ತೋರಿಸಿದ್ದು ಅವಳದ್ದೇ ಬೆತ್ತಲಾಟದ ವಿಡಿಯೋ ಆಗಿತ್ತು. ಹೀಗಾಗಿ ಶಿವಾನಿ ಬಾಯಿ ಒಣಗಿ ಹೋಗಿತ್ತು. ಅಂದು ಗಂಡ ಹಿಡಿದು ಹೊಡೆದಷ್ಟು ಹೊಡೆಸಿಕೊಂಡು ಸುಮ್ಮನಾಗಿದ್ಲು. ಆದ್ರೆ ಗಂಡನಿಗೆ ನಮ್ಮ ವಿಷಯ ಗೊತ್ತಾಗಿದೆ ಅಂತ ಪ್ರಿಯಕರನಿಗೆ ಹೇಳಿದವಳು ನನ್ನ ಗಂಡನನ್ನ ಕೊಂದು ಇಬ್ರು ಜೊತೆಯಾಗಿ ಇರೋಣ ಅಂತ ಪ್ಲಾನ್ ಹಾಕಿದ್ಲು. ಇದಕ್ಕೆ ಅಂಕುಶ್ ಕೂಡ ಒಪ್ಕೊಂಡಿದ್ದ. ಆದ್ರೆ ಹೇಗೆ ಸಾಯಿಸೋದು ಅಂತ ಗೊತ್ತಾಗದೆ ಒಂದು ಪ್ಲಾನ್ ಹಾಕಿದ್ರು. ಗನ್ನಿಂದ ಶೂಟ್ ಮಾಡಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ ಅಂತ ಎಲ್ಲರನ್ನೂ ನಂಬಿಸೋಣ ಅಂತ ಅಂಕುಶ್ ಶಿವಾನಿ ಪ್ಲಾನ್ ಹಾಕಿದ್ರು. ಯಾಕಂದ್ರೆ ಹೊಡೆದು ಬಡಿದು ಸಾಯಿಸಿದ್ರೆ ಸಿಕ್ಕಿ ಬೀಳ್ತೀವಿ ಅಂತ ಅಂಕುಶ್ ಹೇಳಿದ್ದ. ಅಲ್ಲದೆ ವಿಷ ಹಾಕಿ ಸಾಯಿಸಿದ್ರೆ ಸಿಕ್ಕಿ ಬೀಳ್ತೀನಿ ಅಂತ ಶಿವಾನಿ ಅನ್ಕೊಂಡಿದ್ರಿಂದ ಶೂಟ್ ಮಾಡಿ ಸಾಯಿಸಿದ್ರೆ ಯಾರಿಗೂ ಗೊತ್ತಾಗೋದಿಲ್ಲ ಅನ್ನೋದು ಇವರ ಪ್ಲಾನ್ ಆಗಿತ್ತು. ಕಳೆದ ಮಾರ್ಚ್ 2ರಂದು ಕಪಿಲ್ ಬರ್ತಡೇ ಇತ್ತು. ಗಂಡ ಹುಟ್ಟಿದ ದಿನದಂದೇ ಅವನನ್ನ ಚಟ್ಟಕ್ಕೆ ಏರಿಸಬೇಕು ಅಂತ ಶಿವಾನಿ ಪ್ಲಾನ್ ಹಾಕಿದ್ಲು. ಅಂದು ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಕಣ್ಣು ಕುಕ್ಕುವಂತೆ ಶಿವಾನಿ ರೆಡಿಯಾಗಿದ್ಲು. ಅಂದು ಗಂಡನನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋದವಳು, ಇನ್ನು ಮುಂದೆ ನಾನು ನಿನಗಾಗಿ ಬದುಕ್ತೀನಿ, ನಾವಿಬ್ರು ಸತ್ರು ಬದುಕಿದ್ರು ಜೊತೆಯಲ್ಲೇ ಇರೋಣ, ಇನ್ಮುಂದೆ ನಾನು ಯಾರ ಜೊತೆನೂ ಮಾತನಾಡೋದಿಲ್ಲ, ಯಾರ ಜೊತೆನೂ ಸಂಬಂಧ ಇಟ್ಕೊಳ್ಳೋದಿಲ್ಲ, ನೀನು ಕೂಡ ನನ್ನ ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ಮಾತು ಕೊಡುವಂತೆ ಕೇಳಿದ್ಲು. ಇದಕ್ಕೆ ಕಣ್ಣೀರು ಹಾಕಿದ ಕಪಿಲ್ ನಾನು ಬದಲಾಗ್ತೀನಿ ಅಂತ ಶಿವಾನಿಗೆ ಮಾತು ಕೊಟ್ಟಿದ್ದ. ಅಂದು ಕಪಿಲ್ ನಿಜವಾಗ್ಲೂ ಬದಲಾಗ್ತಿದ್ನೇನೋ ಗೊತ್ತಿಲ್ಲ, ಯಾಕಂದ್ರೆ ಅಂದು ಆತ ಕಣ್ಣೀರು ಹಾಕಿ ಹೆಂಡತಿಗೆ ಮಾತು ಕೊಟ್ಟಿದ್ದ. ಆದ್ರೆ ಇದು ಶಿವಾನಿ ಹಾಕಿರೋ ಮರ್ಡರ್ ಸ್ಕೆಚ್ ಅನ್ನೋದು ಕಪಿಲ್ ಊಹಿಸಿಯೂ ಇರ್ಲಿಲ್ಲ. ಇಡೀ ದಿನ ಇಬ್ರು ದೇವಸ್ಥಾನ, ಹೋಟೆಲ್ ಅಂತ ಸುತ್ತಾಡಿ ಮನೆಗೆ ಬಂದಿದ್ರು. ಅಂದು ಗಂಡನಿಗಾಗಿ ಬೆಳಗ್ಗೆ ಪೂಜೆ ಮಾಡಿದವಳು ಮಧ್ಯಾಹ್ನ ಪಾಯಸ ಮಾಡಿ ಬಡಿಸಿದ್ಲು. ರಾತ್ರಿ ರುಚಿ ರುಚಿಯಾದ ಅಡುಗೆ ಮಾಡಿ ಬಡಿಸಿದ್ಲು. ಆದ್ರೆ ಅದೇ ಊಟಕ್ಕೆ ನಿದ್ರೆ ಮಾತ್ರೆಗಳನ್ನ ಸಹ ಬೆರೆಸಿದ್ಲು. ಹೀಗೆ ಹೆಂಡತಿ ಪ್ರೀತಿಯಿಂದ ಬಡಿಸಿದ ಊಟವನ್ನ ಕಪಿಲ್ ತಿಂದು ನಿದ್ರೆಗೆ ಜಾರಿದ್ದ. ರಾತ್ರಿ 11 ಗಂಟೆಯಾಗಿತ್ತು. ಆಗ ಅಂಕುಶ್ಗೆ ಕಾಲ್ ಮಾಡಿದ ಶಿವಾನಿ ಅವನನ್ನ ಮನೆಗೆ ಕರೆಸಿಕೊಂಡಿದ್ಲು. ಶಿವಾನಿ ಫೋನ್ಗಾಗಿ ಕಾಯ್ತಿದ್ದ ಅಂಕುಶ್ ಕಪಿಲ್ನನ್ನ ಕೊಲ್ಲೋಕೆ ಮೊದಲೇ ಗನ್ ರೆಡಿ ಮಾಡಿಟ್ಕೊಂಡಿದ್ದ. ಅಂದು ಕಪಿಲ್ ಮನೆಗೆ ಬಂದೊಡನೆ ಮತ್ತಿನಲ್ಲಿ ನಿದ್ರೆಗೆ ಜಾರಿದ ಕಪಿಲ್ ಎದೆಗೆ ಶೂಟ್ ಮಾಡಿದ್ದ. ಹೀಗೆ ನಿದ್ರೆಯಲ್ಲಿದ್ದ ಕಪಿಲ್ ಹೆಂಡತಿ ಹಾಕಿದ ಪ್ಲಾನ್ಗೆ ಚಿರನಿದ್ರೆಗೆ ಜಾರಿದ್ದ. ಮಲಗಿದ್ದ ಜಾಗದಲ್ಲೇ ಕಪಿಲ್ ಕೊನೆಯುಸಿರೆಳೆದಿದ್ದ. ತೀರಾ ಹತ್ತಿರದಿಂದ ಶೂಟ್ ಮಾಡಿದ್ದ ಪರಿಣಾಮ ಕಪಿಲ್ ದೇಹದಲ್ಲಿದ್ದ ರಕ್ತವೆಲ್ಲ ಹೊರಗೆ ಬಂದಿತ್ತು. ಇದರಿಂದ ಏನು ಮಾಡಬೇಕು ಅಂತ ಗೊತ್ತಾಗದೆ ಗನ್ ಬಿಟ್ಟು ತನ್ನ ಮನೆಗೆ ಅಂಕುಶ್ ಹೊರಟು ಹೋಗಿದ್ದ. ನಂತರ ಪೊಲೀಸರಿಗೆ ಫೋನ್ ಮಾಡಿದ್ದ ಶಿವಾನಿ ಒಂದು ನಾಟಕವನ್ನೇ ಆಡಿದ್ಲು. ನನ್ನ ಗಂಡ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ ಅಂತ ಹೇಳಿ ಕತೆ ಕಟ್ಟಿದ್ಲು. ಪೊಲೀಸರ ದಾರಿ ತಪ್ಪಿಸೋಕೆ ಇನ್ನಿಲ್ಲದಂತೆ ಪ್ರಯತ್ನ ಪಟ್ಟಿದ್ಲು. ಆದ್ರೆ ಕಪಿಲ್ ಮನೆ ಸಮೀಪದಲ್ಲೇ ಇದ್ದ ಒಂದು ಮನೆಯ ಬಳಿ ಇದ್ದ ಸಿಸಿಟಿವಿಯಲ್ಲಿ ಅಂಕುಶ್ ಬಂದು ಹೋಗಿರೋದು ರೆಕಾರ್ಡ್ ಆಗಿತ್ತು. ಅಲ್ಲದೆ ಕಾಲ್ ಡೀಟೇಲ್ಸ್ ಕೂಡ ಇದಕ್ಕೆ ಮ್ಯಾಚ್ ಆಗಿತ್ತು. ಜೊತೆಗೆ ಶಿವಾನಿ ಫೋನ್ನಲ್ಲಿ ಅಂಕುಶ್ ಹಾಗೂ ಶಿವಾನಿ ತೆಗೆದುಕೊಂಡಿದ್ದ ಬೆತ್ತಲೆ ಫೋಟೋಗಳು ಹಾಗೂ ಇಬ್ಬರು ಶೃಂಗಾರ ನಡೆಸುವಾಗ ಮಾಡಿಕೊಂಡಿದ್ದ ವಿಡಿಯೋಗಳು ಸಹ ಇವರ ಫೋನ್ನಲ್ಲಿ ತುಂಬಿ ಹೋಗಿದ್ವು. ಇವೆಲ್ಲ ಸಾಕ್ಷ್ಯಾಧಾರಗಳೊಂದಿಗೆ ಪೊಲೀಸರು ಶಿವಾನಿ ಜೊತೆಗೆ ಅವಳ ಪ್ರಿಯಕರನನ್ನು ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿದ್ರು. ಈ ಕಥೆಯಲ್ಲಿ ಇನ್ನೊಂದು ಟ್ವಿಸ್ಟ್ ಕೇಳಿ ಪೊಲೀಸರು ಕೂಡ ಶಾಕ್ ಆಗಿದ್ರು. ಕಪಿಲ್ ಕೊಲೆ ಮಾಡಿದ್ದು ನಾವೇ ಅಂತ ಗೊತ್ತಾಗಿ ಪೊಲೀಸರು ಅರೆಸ್ಟ್ ಮಾಡಿದ್ರು. ಒಂದಲ್ಲ ಒಂದು ದಿನ ಇಬ್ಬರಿಗೂ ಜಾಮೀನು ಸಿಗುತ್ತೆ, ನಂತರ ಇಬ್ರು ಸೇರಿ ಬದುಕೋಣ ಅಂತ ಮೊದಲೇ ಪ್ಲಾನ್ ಹಾಕಿದ್ರಂತೆ. ಹೀಗಾಗಿ ಪ್ರೀತಿಸಿದವನು ಅವಳ ಗಂಡನನ್ನ ಕೊಂದಿದ್ದಲ್ಲದೆ ಇದೀಗ ಜೈಲು ಪಾಲಾಗಿದ್ದಾನೆ. ಇನ್ನು ಈ ಅಮರ ಪ್ರೇಮಿಗಳ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ WhatsApp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನ ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.